ಆಯ್ತಾ? ಈ ನಿಮ್ಮ ಪ್ರೇಮದಲ್ಲಿ ನೋಡಿ, ಈ ನಿಮ್ಮ ಪ್ರೇಮದಲ್ಲಿ ನಿಮಗೆ ಸಂತೋಷ ಕಾಣಿಸ್ತಾ? ಸರಿ ಬನ್ನಿ, ಮನೆಗೆ ಹೋಗೋಣ.
ನನ್ನ ಪ್ರೇಮದ ಉರಿ ಇನ್ನೂ ತಣ್ಣಗಾಗಿಲ್ಲ ಪ್ರ ಸಹನಾ, ಈಗ ತಾನೇ ಉರಿಯುತ್ತಿದೆ.
ಶ್ರೀಮಂತ್ರೆ
ಏನೆಂದೆ ಸಹನಾ?
ನೋಡಿ, ಕನಸಿನ ಲೋಕ ಬಿಟ್ಟು ವಾಸ್ತವ ಲೋಕಕ್ಕೆ ಬನ್ನಿ ಅಂದೆ.
ಸಹನಾ, ನನ್ನ ಪ್ರೇಯಸಿಗೋಸ್ಕರ ಪ್ರೇಮ ಮಂದಿರವನ್ನು ಕಟ್ಟಿರುವೆನು, ಅದನ್ನು ನೀನು ಒಮ್ಮೆ ಆದರೂ ನೋಡಲೇಬೇಕು.
ಹಾ, ಅಂತ ತಾಜ್ ಮಹಲನ ಕಣ್ ತುಂಬಾ ನೋಡಿ ಕನ್ಸ್ಫೂರ್ತಿಯಾಗಿ ಮಾಡ್ಕೊಳ್ಳೋದು ಅದು ನಿಮ್ಮ ಭಾವನೆ.
ನನ್ನ ಅರ್ಧಾಂಗಿಯೇ, ಪ್ರೇಮ ಲೋಕದಲ್ಲಿ ವಿವರಿಸುತ್ತಾ ಆಕಾಶದಲ್ಲಿ ಮಿನುಗುವ ಧ್ರುವ ತಾರೆಯಂತೆ ವಂಶ ಬೆಳೆಯುವ ಜ್ಯೋತಿಯಾಗಿ ಬಿಗಿದಪ್ಪೋಣ ಬಾ ಚೆಲುವೆ.
ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೋತೀನಿ, ಇಂಥ ಹುಚ್ಚು ಆಸೆಗಳನ್ನ ಇಟ್ಕೊಳಕ್ ಹೋಗ್ಬೇಡಿ. ಇದೆಲ್ಲ ಮದ್ವೆ ಆದ್ಮೇಲೆ ಇಟ್ಕೊಳ್ಳೋಣ.
ನಿನ್ನ ಆಸೆಗೆ ಭಂಗ ತರಲಾರ ಸಹನಾ. ನೀನು ಪ್ರೀತಿಸಿರುವುದೇ ಪ್ರೀತಿಸುತ್ತಿರುವುದೇ ನನಗೆ ಹೆಚ್ಚು. ನಿನಗೋಸ್ಕರ ಕಟ್ಟಿರುವ ತಾಜ್ ಮಹಲ್ ಅನ್ನು ಒಮ್ಮೆ ನೋಡಿ ಖುಷಿ ಪಡು ಸಹನಾ.
ಹ್ಮ್ ನನಗಾಗಿ ನಿರ್ಮಿಸಿರೋ ಆ ತಾಜ್ ಮಹಲ್ನ ಕಣ್ತುಂಬ ಕಾಣೋದು ಅದು ಕನಸಿನ ಮಾತು.
ಓ
ಸರಿ ಬನ್ನಿ ಹೋಗೋಣ.
ನಿಲ್ಲು ಸಹನಾ, ಡೈಲಾಗ್ ಮಾಡ್ಬಿಟ್ಟು. ಮಹಾದಾನಂದ, ನಾನು ಕಟ್ಟಿರುವ ಸುಳ್ಳಿನ ಸೆರೆಯಲ್ಲಿ ಸೆರೆಮಾಲೆಯಲ್ಲಿ ಆಶಾ ಗೋಪುರವೇರಲು ಸಮಯ ಹತ್ತಿರ ಬಂದಾಯಿತು. ಎಲೆ ಬಿಕಾರಿಯನ್ನೇ, ನನ್ನ ಆಸ್ತಿಯನ್ನು ತಮ್ಮನಿಗೆ ಬರೆದುಕೊಟ್ಟು ನಿನ್ನ ಗುಡಿಸಲಿನಲ್ಲಿ ಬಂದು ಜೀತ ಮಾಡುವುದೆಂದರೇನು? ಕಪಟ ಮಾತನಾಡಿ ಮೋಸ ಹೋದೆಯಲ್ಲೇ ಮೂರ್ಖ ಎಣ್ಣೆ. ಇಂದು ನನ್ನ ತಾಜ್ ಮಹಲ್ ಅಲ್ಲಿ ಕಾಪಿಯೊಳಗೆ ಮತ್ತಿನ ಗುಳಿಗೆಯನ್ನು ಬೆಳೆಸಿದ್ದೇನೆ. ಕಪ್ಪು ಕವಿದ ಮೇಲೆ ಮಂಚದ ಮೇಲೆ ನಿನ್ನನ್ನು ಮಲಗಿಸಿ ಅರಬೆತ್ತಲೆಯಾಗಿ ನಿನ್ನ ದೇಹದ ರುಚಿಯನ್ನು ಅನುಭವಿಸೇ ಅನುಭವಿಸ್ತೇನೆ. That is Kalinga.
ಬಾ ಮೊದಲು ಟೀ ಕೊಡೋಣ.
ಈ ಕಾಳಿಂಗ ಸುಳ್ಳು ಮಾತನಾಡಿ ಸುಳ್ಳು ಮಾತನಾಡಿ ಹೆಣ್ಣು ಮಕ್ಕಳಿಗೆ, ಸಿಕ್ ಸಿಕ್ಕ ಹೆಣ್ಣು ಮಕ್ಕಳಿಗೆ ಆಸೆ ತೋರಿಸಿ ಪ್ರೀತಿ ಮಾಡ್ತೀನಿ ಅದನ್ನು ಮಾಡ್ತೀನಿ ಅಂತ ಹೇಳಿ ಅಬಲೆ ಹೆಣ್ಣು ಮಕ್ಕಳಿಗೆ ಮೋಸ ಮಾಡ್ತಿದ್ದಾನೆ.
ಸಿಗರೇಟ್ ಯಾರು ಎತ್ಕೊಂಡ್ರು? ಎರಡೇ ದಮ್ ಹೊಡೆದಿದ್ದು.
ಇವನಿಗೆ ತಕ್ಕ ಪಾಠ ಕಲ್ಸೋಕೋಸ್ಕರನೇ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಪಾಪ ಸಹನಾಳು ಆಸೆ ಇಟ್ಕೊಂಡು ಏನೇನೋ ಕನಸನ್ನ ಕಾಣ್ತಿರೋ ಹೆಣ್ಣು ಮಗಳಿಗೆ ಮತ್ತೆ ನೊಂದಿರೋ ಜೀವಕ್ಕೆ ಮತ್ತೆ ನೊಂದಿಸ್ತಾ ಇದ್ದಾನೆ ಈನು. ಇವನಿಗೆ ಸರಿಯಾಗಿ ಬುದ್ಧಿ ಕಲ್ಸೋಕೋಸ್ಕರನೇ ವಿಡಿಯೋ ಮಾಡ್ಕೊಂಡ್ ಬಂದಿರೋದು.
ಸಿಗರೇಟ್ ಐತಲ್ಲ ಇಲ್ಲಿ ಎರಡಲ್ಲಿ ನೀನ್ ಎಂತಾನು ಮತ್ತೆ ಏನು ನಂದೆಲ್ಲೋ ಪೇಪರ್ ಕೊಟ್ಟಲ್ಲ ಅಲ್ಲಿ ಗಾಡಿ ಕರೀತಾ ನೋಡು.
ಖಂಡಿತ ಮೋಸ ಮಾಡಬಾರದು, ಮಾಡಿದರೆ ಆ ಭಗವಂತ ಮೆಚ್ಚಲ್ಲ.
ಸಂತೋಷ್, ಪಾಪ ಸಹನ ತುಂಬಾ ಆಸೆಗಳನ್ನು ಹೊತ್ಕೊಂಡು ತನ್ನ ಮದುವೆ ಹಾಗ್ ಮಾಡ್ಕೋಬೇಕು ಅಂತ ಆಸೆ ಇಟ್ಕೊಂಡು ಕೂತಿದ್ದಾಳೆ.
ಏಣ
ಈ ಕಾಳಿಂಗ ಅವಳಿಗೆ ಮೋಸ ಮಾಡಬಾರ್ದು.
ಖಂಡಿತ ಮೋಸ ಮಾಡೋದಿಲ್ಲ ನಯನ, ಖಂಡಿತ ಮೋಸ ಮಾಡೋದಿಲ್ಲ. ಮಾಡಿದರೆ ಆ ಭಗವಂತ ಮೆಚ್ಚಲ್ಲ.
ಆ ಭಗವಂತ ಮೆಚ್ಚಿಸೋಕೋಸ್ಕರ ನಾವು ಕೆಲಸ ಮಾಡಬಾರ್ದು. ನಮ್ಮ ಆತ್ಮಸಾಕ್ಷಿ ಒಪ್ಪಿದ್ರೆ ಸಾಕು.
ನೀವು ಮೊದಲ ದಿನ ಪರಿಚಯವಾದ ದಿನವೇ ನನಗೆ ಗೊತ್ತಾಯ್ತು ನೀವು ನಿಮ್ಮ ಮನಸ್ಸಿಗೆ ಒಪ್ಪ ಕೆಲಸನೇ ಮಾಡೋದು ಅಂತ.
ನೀವೆಷ್ಟೇ ಆದ್ರೂ ಡಾಕ್ಟರ್ ಅಲ್ವಾ?
ಡಾಕ್ಟರ್ ಆದ ತಕ್ಷಣ ನಿನ್ನಲ್ಲಿರುವ ಅಡಗಿರುವ ಪ್ರೀತಿಯನ್ನು ಕಂಡುಹಿಡಿಯೋಕ್ಕಾಗುತ್ತಾ? ಎಕ್ಸ್ಪೆಷಲಿ ಆ ತ್ರಿಮೂರ್ತಿಗಳಿಂದನೇ ಸಾಧ್ಯವಿಲ್ಲ. ಇನ್ನು ಆಫ್ಟರ್ ಆಲ್ ನಾನು ಡಾಕ್ಟ್ರು, ನನ್ನ ಕೈಲಾಗುತ್ತಾ ನಯನ?
ನೋಡಿ ಸಂತೋಷ್, ಒಂದು ಹೆಣ್ಣು ಮನಸ್ಸು ಮಾಡಿದ್ರೆ ನಾರಿ ಆಗ್ತಾಳೆ, ಒಲಿದ್ರೆ ನಾರಿ, ಮುನಿದರೆ ಮಹಾಮಾರಿ, ಅಷ್ಟು ಮಿಕ್ಕಿದರೆ ದುರ್ಗಿಯಾಗಿ ಸಂಹಾರ ಮಾಡ್ತಾಳೆ.
ನಯನ, ಆಫ್ಟರ್ ಆಲ್ ನಾನು ಡಾಕ್ಟ್ರು ಕಣಮ್ಮ, ಈ ದುರ್ಗಿಗಿರಿ ಕಥೆ ಎಲ್ಲ ಹೇಳಿ ನಾನು ಭಯಪಡಿಸ್ಬೇಡ.
ನೀವು ಮದುವೆಗೆ ಮುಂಚೆನೆ ಇಷ್ಟೊಂದು ಭಯ ಪಡ್ತಿದ್ದೀರಾ ಅಂದ್ಮೇಲೆ ಮದ್ವೆ ಆದ್ಮೇಲೆ ಸಂಸಾರ ಹೇಗ್ ನಿಭಾಯಿಸ್ತೀರಾ?
ಸಂಸಾರ ಹೇಗೆ ನಡೀತಿದೆ ಅಂತ ಬಾ ಹೇಳ್ಕೊಡ್ತೀನಿ. ಸಂಜೆ ತನಕ ಪಾರ್ಕು ಐಸ್ ಕ್ರೀಮ್ ಅಂತ ಸುತ್ತೋದು, ಸಂಜೆ ಆದಮೇಲೆ ನಮ್ಮ ಮನೆಗೆ ಹೋಗೋದು, ಊಟ ಮಾಡ್ಕೊಳ್ಳೋದು, ತಿರ್ಗಾ ಬೆಳಗ್ಗೆ ಎದ್ದೊಳೋದು, ನಾಷ್ಟ ಮಾಡ್ಕೊಳ್ಳೋದು, ನಿನ್ನ ಡ್ಯೂಟಿಗೆ ನೀನು, ನನ್ನ ಡ್ಯೂಟಿಗೆ ನಾನು.
ಏನು ಸಾಹೇಬ್ರು ಮದ್ವೆ ಆದೋರ್ ತರಾನೇ ಎಲ್ಲ ಮದ್ವೆ ಆಗಿ ಮುಗ್ದೋಗಿರೋರ್ ತರಾನೇ ಮಾತಾಡ್ತಿದ್ದೀರಾ?
ನೋಡು ನಯನ, ಜನಳಿ ಜನಗರಿಗೋಸ್ಕರ ತಾಳಿ ಕಟ್ಟಬೇಕಷ್ಟೇ. ಸತಿಪತಿಗಳಾಗೋಕೆ ಮನಸ್ಸು ಮನಸ್ಸು ಒಂದಾಗಿ ಯಾವುದೇ ನಿರ್ವಿಘ್ನ ಇಲ್ಲದಂತೆ ಮಕ್ಕಳಾಗುತ್ತದೆ ನನ್ನ ಡಾರ್ಲಿಂಗ್.
ನೋಡಿ ಸಂತೋಷ್, ಒಂದು ಹೆಣ್ಣು ಮಗಳಿಗೆ ತಾಳಿ ಬಿದ್ದರೆ ಅವಳಿಗೆ ಗಂಡನ ಮನೆ ಸ್ವಂತ. ತಾಳಿ ಕಟ್ಟಿಸ್ಕೊಳ್ಳೋಕಿನ ಮುಂಚೆನೆ ಪರಪುರುಷನೊಂದಿಗೆ ಒಂದಾದರೆ ಅವಳಿಗೆ ಹೆಣ್ಣು ಅನ್ನಂಗಿಲ್ಲ, ಮಹಾಮಾರಿ ಅಂತಾರೆ. ನೋಡೋರ್ ದೃಷ್ಟಿ ಎಷ್ಟು ಕೆಟ್ಟದಾಗಿರುತ್ತೆ ನಿಮ್ಗೆ ಹೆಂಗ್ ಗೊತ್ತು ಸಂತೋಷ್?
ಹೌದಾ? ಹೆಣ್ಣಿನ ಕೊರಳಲ್ಲಿ ತಾಳಿ ಇಲ್ಲ ಅಂದ್ರೆ ಇಷ್ಟೊಂದೆಲ್ಲ ನಡೆಯುತ್ತ ಚಿನ್ನ?
ನೋಡಿ ಸಂತೋಷ್, ನಿಮ್ಗೊಬ್ಳು ಒಡ ಹುಟ್ಟಿದ ತಂಗಿ ಇದ್ದಿದ್ರೆ ತಾಳಿ ಭಾಗ್ಯ ಏನು ಅಂತ ನಿಮ್ಗೆ ಗೊತ್ತಾಗ್ತಿತ್ತು.
ಹೌದಮ್ಮ ಹೌದು, ನೀನು ಹಿಸ್ಟ್ರಿ ಟೀಚರ್ ಅಂತ ನಂಗೆ ಚೆನ್ನಾಗಿ ಗೊತ್ತು. ಸರಿ ಬಾ ನಯನ, ಒಂದು ಡುಯೆಟ್ ಆಡ್ಕೊಂಡು ಹಾಗೆ ನಮ್ಮಿಬ್ಬರ ಲವ್ವಲ್ಲಿ ತಾಜ್ ಮಹಲ್ ಅನ್ನೋ ಚೌಲ್ಟ್ರಿಲಿ ಮದುವೆ ಆಗೋಣ ಬಾ ಚಿನ್ನ.
ಹಾ, ತಾಜ್ ಮಹಲ್ ಅಂದ ತಕ್ಷಣ ನೆನ್ಪಾಯ್ತು, ಈ ಕಾಳಿಂಗನ ಪ್ರೀತಿ ಮೋಸದ ಬಲೆಗೆ.
ಏ ಸ್ವಲ್ಪ ಸಾಂಗು.